ವಾಣಿಯಿಂದ ಜನು ಗಂಗೆಯಿಂದೀಶನು ವಾಣಿಯಿಂದ ಜನು ವಾಣಿಯಿಂದ ಜನು ವಾಣಿಯಿಂದ ಜನು ರಂಗ ನೀನೆನ್ನಿಂದಲೇ ಶ್ರೀರಂಗ.
ರಂಗ ಸತ್ಯಭಾಮ ಜೊತೆಯಲ್ಲಿದ್ರೆ ಮಾತ್ರ ಶ್ರೀಭಾಮ ಸತ್ಯಭಾಮ ರಂಗ.
ಶ್ರೀರಂಗ ಅಲ್ಲ ರಂಗ
ರಂಗ
ರಂಗ ನೀನೆನ್ನಿಂದಲೇ. ಆ ತುಂಗ ವಿಕ್ರಮಿ ಎಂಬ ಬಿರುದನ್ನ ಬಳುವಳಿ,
ಏನು
ತುಂಗ ವಿಕ್ರಮಿ ಎಂಬ ಬಿರುದನ್ನ ಬಳುವಳಿ ಹಂಗು ರುಕ್ಮಿಣಿಯೋಳು ಏನು, ಹಂಗು ರುಕ್ಮಿಣಿಯೋ ಏನು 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 ತುಂಗ ವಿಕ್ರಮಿ ಎಂಬ ಬಿರುದನ್ನ ಬಳುವಳಿ ಹಂಗು ರುಕ್ಮಿಣಿಯೋ ಏನು.
ತುಂಗ ವಿಕ್ರಮಿ
ಬಿರುದನ್ನ
ಎನ್ನ ಬಳುವಳಿ
ತುಂಗ ವಿಕ್ರಮಿ ಎಂಬ ಬಿರುದನ್ನ ಬಳುವಳಿ ಹಂಗು ರುಕ್ಮಿಣಿಯೊಳೆನು, ಹಂಗು ರುಕ್ಮಿಣಿಯೊಳೆನು.
ನಿಮಗೆ
ಆ ಆ
ಏನೇ ಇದ್ದರು ಈ ಹೊತ್ತಿಗೆ ಲೋಕದಲ್ಲಿ ಮಾನ್ಯತೆಯನ್ನು ಹೊಂದುವುದಕ್ಕೆ ಕಾರಣ ನಾನೇ ಇದ್ದೇನೆ.
ಹ್ಮ್ ಹ್ಮ್ ಅಯ್ಯೋ, ಹಾ, ಏನದು?
ನಾನು ಇಲ್ಲದೆ ಇರುತ್ತಿದ್ದರೆ ನಿಮಗೆಲ್ಲಿ ಕೀರ್ತಿ ಇರುತ್ತಿತ್ತು, ನಿಮಗೆಲ್ಲಿ ಮಾನ್ಯತೆ ದೊರಕುತ್ತಿತ್ತು?
ಯಾಕದ ಹಾಗೆ?
ಯಾಕೆ ಹಾಗಲ್ಲ?
ಹಾ
ಮೊದಲಾಗಿ ಒಬ್ಬಾತ ವ್ಯಕ್ತಿಯು ಬೇಕಾದ ಹಾಗೆ ಪೂಜನೀಯನಾಗಬೇಕು ಅಂತಾದ್ರೆ ಅಥವಾ ಮಾನನೀಯನಾಗಬೇಕು ಅಂತಾಗಿದ್ರೆ ಪ್ರಾಣ ಇರಬೇಕಾ ಬೇಡವಾ?
ಹ್ಮ್ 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 ಇರ್ಬೇಕು.
ಈಗ ನಿಮ್ಮ ದೇಹದಲ್ಲಿ ಪ್ರಾಣ ಸಂಚಾರವಾಗುವುದಿದ್ದರೆ ನನ್ನಿಂದ ಹೌದಲ್ವಾ?
ಹ್ಮ್ ಅದು ಹೇಗೆ?
ಇದು ಪುನಃ ಹೊಸತು ಕಥೆ ಹೇಳಬೇಕಲ್ಲ ಈ ಪುಣ್ಯಾತ್ಮರಿಗೆ.
ಯಾವುದು?
ಅದೇ ನರಕಾಸುರನ ಹೊಡೆತದಿಂದ ನೀವು ಮೂರ್ಛಿತರಾಗಿ
ಹಾ ಹಾ, ನರಕ ಮರ್ದಿನಿ. ಸರಿ ಸರಿ, ಹೌದು.
ಹೌದಾ?
ಹಾ ಹಾ
ಹಾಗಾದ್ರೆ ನರಕಮರ್ದಿನಿ ಕೃಪಾ ಪೋಷಿತ
ಹಾ, ಮಂಡಳಿಯಲ್ಲಿ ನಾನೊಬ್ಬ ಸದಸ್ಯ.
ಚಿತ್ತ ಹೇಳುದು ನೀವು.
ನೀ ಮತ್ತೆಂತ ಹೇಳುದು?
ನನ್
ನನ್ನನ್ನು ಒಟ್ಟು ಸದಸ್ಯ ಮಾಡಿದ್ದೇ ಬಿಟ್ಟರೆ ಮುಖ್ಯಸ್ಥ ಮಾಡಲಿಲ್ಲಲ್ಲ.
ನಾನು ಪ್ರಯತ್ನ ಮಾಡುದು ಮುಖ್ಯಸ್ಥ ಆಗಿ ಆಗಿ ಅಂತ, ನೀವು ಅಲ್ಲೇ ಇರ್ತೇನೆ. ಇಲ್ಲ, ನಾನು ನನಗೆ ಅದೇ ಆಶ್ಚರ್ಯ ಆಗುದು ನಿಮಗೆ.
ಪ್ರಪಂಚದಲ್ಲಿ ನೀವೊಬ್ಬರು ವಿಕ್ರಮಿ ಎನ್ನುವ ಹಾಗೆ ಹೊರಗಡೆಗೆ ಕಾಣಿಸಿಕೊಟ್ಟು ನೀವು ಒಳಗಡೆ ನಾನು ಪ್ರೀತಿಯನ್ನು ತೋರಿಸುತ್ತಾ ಇದ್ದರೆ ಹೊರಗಡೆ ಕೃಷ್ಣನೊಬ್ಬನು ಪಟುಭಟನು, ಕೃಷ್ಣನು ದುಷ್ಟ ಶಿಕ್ಷಾ ರಕ್ಷನು, ಹೌದಲ್ಲ, ದುಷ್ಟ ಶಿಕ್ಷಕನು ಶಿಷ್ಟ ಸಂರಕ್ಷಕನು ಎನ್ನುವಂತ ನೆಗಳತೆ ನಿಮಗೆ ಬರಬೇಕು ಅಂತಾಗಿದ್ದರೆ ಆ ಬಿರುದು ಬಂದದ್ದು ಎಲ್ಲಿಂದ?
ಹಾ, ಹೌದು.
ನನ್ನಿಂದ, ಹೌದಾ?
ಹ್ಮ್
ಹಾಗಾದ್ರೆ ನನ್ನಿಂದ ನೀವು ಗಂಗೆಯಿಂದೀಶನು.
ಹಾ,
ಗಂಗೆ ಇಲ್ಲದಿದ್ರೆ ಶಿವನ ಜಟೆಗೆಲ್ಲ ಶೋಭೆ ಉಂಟಾ?
ಇಲ್ಲ ಇಲ್ಲ ಇಲ್ಲ, ಗಂಗಾಧರ ಎನ್ನುವ ಹೆಸರೇ ಇರಲಿಲ್ಲ.
ಆ ಹೂವೆಲ್ಲ ಬಿಚ್ಚಿ ಹಾಕಿಕೊಂಡು ಇರ್ತಿರ್ಲಿಲ್ಲ. ಆ ನೋಡಿ, ನೀವು ನನ್ನ ದಾರಿಗೆ ಬರ್ತಿದ್ದೀರಿ ನೀವು, ಹೌದಾ?
ಮತ್ತೆ ಬಾರದೆ.
ಇನ್ನು ಶಾರದೆಯು ವಾಣಿಯಿಂದಜನು, ಹೌದಾ? ಈಗ ಮೊದಲೆಲ್ಲ ಬ್ರಹ್ಮನ ಸೃಷ್ಟಿಯಲ್ಲಿ ಪೂರ್ಣ ಸರಿ ಇರ್ತಿರ್ಲಿಲ್ಲಂತೆ, ಎಲ್ಲ ಅದು ಅಸ್ತವ್ಯಸ್ತ ಆಗುತ್ತಿತ್ತಂತೆ.
ಹಾ
ಆ ಬಳಿಕ ವಾಗ್ದೇವಿಯನ್ನು ಮದುವೆಯಾದ ಬಳಿಕ ಜ್ಞಾನಪೂರ್ಣಳಾದಂತಹ ಸರಸ್ವತಿಯನ್ನು ಮದುವೆಯಾದದ್ದು. ಆದ್ರಿಂದ ಅವಳಿಗೆ ಭಾರತಿ ಅಂತ ಹೆಸರು.
ಹೌದು, ಅವನಿಗೆ ವಾಣಿ ರಮಣ ಅಂತ ಹೆಸರು.
ಅದ ವಾಣಿ ಇದ್ರಲ್ವ ವಾಣಿ ರಮಣ ಇರುವುದು.
ಹೌದೌದು.
ಭಾ ಅಂತ ಹೇಳಿದ್ರೆ ಜ್ಞಾನ, ಹೌದಲ್ಲ? ಜ್ಞಾನದಿಂದ ಜ್ಞಾನದ ಜೊತೆಯಲ್ಲಿ ಸದಾ ರಮಿಸುವವಳು ಎನ್ನುವಂತ ಅವಳು ಭಾರತಿ. ಅಂತವರನ್ನು ಮದುವೆಯಾದ ಕಾರಣ ಬ್ರಹ್ಮನ ಸೃಷ್ಟಿಯಲ್ಲಿ ಅದಕ್ಕೊಂದು ಪೂಜನೀಯ ಬೆಲೆ ಬಂತು.
ಸುಳ್ಳಲ್ಲ, ಗಂಗಾಧರ ವಾಣಿ ರಮಣ ಹೆಸರು ಕೊಟ್ಟ ಹಾಗೆ ನಿನ್ನನ್ನು ಸೇರಿಸಿ ನನಗೆ ಯಾವ ಹೆಸರು ಇಡ್ಲೇ ಇಲ್ಲಲ್ಲ.
ಆ ಆ ಭಾಮಾರಮಣ ಅಂತ ಹೆಸರು ಬಂದದ್ದು ಮತ್ತೆ ಎಲ್ಲಿಂದ? ಹೌದಾ? ಮಾತ್ರ ಅಲ್ಲ, ನೀವು ಅಷ್ಟೆಲ್ಲ ಹೇಳುದು ಬೇಡ, ನಿಮ್ಮ ಹಂಗಿನಲ್ಲಿ ನಾನಿಲ್ಲ, ಏನು ನನ್ನ ಹಂಗಲ್ಲಿ ನೀವಿದ್ದೀರಿ. ಮತ್ತೆ ಮತ್ತೆ ಎಂತದ್ದು?
ಹ್ಮ್ ಹಾ ಹಾ, ಇಲ್ಲಪ್ಪ,
ನೀವು ನನಗೆ ಖರ್ಚು ಕೊಡ್ತೀರಾ? ನಾನೆಲ್ವ ಕೊಟ್ಟದ್ದು?
ನಾ ಕೊಟ್ಟರೆ ನಿನಗೆ ಸಾಕಾದೀತ?
ಬರುವಾಗ ಶಮಂತಕ ರತ್ನವನ್ನು ತಂದ ಕಾರಣಕ್ಕೋಸ್ಕರವಾಗಿ ಇಡೀ ದ್ವಾರಕೆ ಎಲ್ಲವೂ ಕೂಡ ಹೊನ್ನದ ಕಲೆಕ್ಷನ್ನಲ್ಲಿ ಕೂಡಿರುವ ಹಾಗಾಗಿದೆ.
ಹೌದು, ತಕೊಂಡು ಬಂದಿದ್ದೀಯ.
ಹಾ,
ದಿವಸ ನೋಡುತ್ತಾ ಇರುವುದೇ ಬಿಟ್ಟರೆ ಖರ್ಚೊಂದು ಮಾಡುವುದಿಲ್ಲಲ್ಲ.
ಎಂತದಕ್ಕೆ ಬೇಕಾದಷ್ಟು ಇಲ್ಲಿ ಬರುತ್ತದೆ ಬಂಗಾರ ಎನ್ನುವಂಥದ್ದು. ಶ್ರೀಮಂತಿಕೆ ನನ್ನಿಂದ, ಶಕ್ತಿ ಸಾಮರ್ಥ್ಯ ನನ್ನಿಂದ, ಎಲ್ಲವೂ ನನ್ನಿಂದಲೇ ಉಂಟು ಅಂತಿರುವಾಗ ನಿಮ್ಮ ಹಂಗಿಲ್ಲ ನನಗೆ, ಗೊತ್ತಾಯ್ತಲ್ಲ? ನಾನು ಹೇಳಿದಾಗೆ ಕೇಳಬೇಕು. ಕೂತ್ಕೋ ಕೃಷ್ಣ, ಕೂತ್ಕೊಳ್ಬೇಕು. ನಾ ಹೇಳಿಲ್ಲ,
ಹೇಳಿದ್ಯಲ್ಲ,
ಆಜ್ಞೆ ಮಾಡ್ತೇನೆ ಅಂತ ಹೇಳಿದಷ್ಟೇ.
ಓ, ಮಾಡುವುದಕ್ಕೆ ಹೀಗ
ನಿಮಗೆ ಹೇಳಿ ಕೇಳಿದ್ಯಾರು?
ಅಯ್ಯ
ಆಗ ಮತ್ತೆ ಕೂತ್ಕೊಂಡ್ರಲ್ಲ ಇವರು. ಅಲ್ಲ, ಒಂದು ಮಾತಿಗೆ ಬೆಲೆ ಇಲ್ವಾ?
ನೋಡು ಸಮಸ್ಯೆ. ಅಯ್ಯ
ನಾ ಹೇಳಿದ್ರೆ ಮಾತ್ರ ಮಾಡ್ಬೇಕಂತ ಹೇಳಿದ್ದು.
ಆಯ್ತಪ್ಪ.
ಕೂತುಕೋ ಕೃಷ್ಣ ಅಂತ ಕೂತ್ಕೊಳ್ಬೇಕು, ನಿಂತುಕೋದ್ರೆ ನಿಂತುಕೊಳ್ಬೇಕು, ಓಡಾಡಿದ್ರು ಓಡಾಡಬೇಕು, ಮಾತಾಡಿದ್ರು ಮಾತಾಡಬೇಕು. ಎಲ್ಲಿಯವರೆಗೆ ಗೊತ್ತಾ?
ಎಲ್ಲಿಯವರೆಗೆ?
ನನ್ನಲ್ಲಿರುವಂತಹ ಸಂಪತ್ತಿನ ಬಲುಮೆಯಿಂದ ಸಾಸಿರ ಕೃಷ್ಣರ ಕೊಂಬೆ,
ಹಾ, ಕೊಂಬೆ ಕೊಂಬೆ
ಕೊಂಬೆ ಕೊಂಬೆ ಅದೆಲ್ಲ ಹೇಳಿದ್ರು ನಾನು, ಮರದ ಕೊಂಬೆ ಹೇಳಿದ್ದಲ್ಲ, ಕೊಂಬೆ ವಿಕ್ರಯಿಸಿಕೊಳ್ಳುತ್ತೇನೆ ಎನ್ನುವ ಹಾಗೆ ನನ್ನಲ್ಲಿ ಅಷ್ಟು ಸಂಪತ್ತು ತುಂಬಿಕೊಂಡಿದೆ. ಎಲ್ಲಿಯವರೆಗೆ ನೀವೊಬ್ಬ ಕೃಷ್ಣ ಅಲ್ಲ, ನಾಳೆ ನನ್ನ ಮನೆಯಲ್ಲಿ ಕಸ ಗುಡಿಸುವುದಕ್ಕೆ ಕೃಷ್ಣ, ಬಟ್ಟೆ ತೊಳೆಯುವುದಕ್ಕೆ ಕೃಷ್ಣ, ರಂಗವಲ್ಲಿ ಬಿಡಿಸುವುದಕ್ಕೆ ಕೃಷ್ಣ, ಮನೆಯ ಒಪ್ಪೋರಣಕ್ಕೆ ಕೃಷ್ಣ, ಅಡುಗೆಗೆ ಕೃಷ್ಣ, ಎಲ್ಲದಕ್ಕೂ ಕೃಷ್ಣ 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 ಅಂತ ಸಾವಿರ ಕೃಷ್ಣನನ್ನು ಇರಿಸಿಕೊಳ್ತೇನೆ. ಮತ್ತೆ
ಇದು ಬಾಕಿದ್ದಕ್ಕೆಲ್ಲ ಕೃಷ್ಣ, ಆದ್ರೆ ಈ ಸ್ಥಿತಿಗೆ ಯಾವ ಕೃಷ್ಣ?
ಹಾ ಎಂತದ?
ಮಾರನ ಪಟ್ಟಣಕ್ಕೆ ಮಾರನವು ಪಟ್ಟಣಕ್ಕೆ, ಮಾರನವು ಪಟ್ಟಣಕ್ಕೆ, ಮಾರನವು ಪಟ್ಟಣಕ್ಕೆ, ಬಂದಿಗೆ ಚೋರನೆ ನದಿ ಬಲಕ್ಕೆ, ಬಂದಿಗೆ ಭೋರನೆ, ಬಂದಿಗೆ ಬೋರನೆ, ಬಂದಿಗೆ ಭೋರನೆ ನದಿ ಬಲಕ್ಕೆ, ಭೂರಮಣಗೆ ತುದೆ ಸಿರಿ ಧನ ಕನಕದಿಯೇ, ಭೂರಮಣಗೆ ತುದೆ ಸಿರಿ ಧನ ಕನಕದಿಯೇ, ನೀರಿದ ಕೊಂಬೆನು ಸಾಧಿದ ನರ. ಪುರಮಣಗೆ ತುದೆ ಸಿರಿ ಧನ ಕನಕದಿ ನೀರದೆ ಕೊಂಬೆನು ಸಾಧಿದ ಕೃಷ್ಣರ.
ಏನು?
ಹೌದಪ್ಪ, ಕುಡಿಸ್ಲಿಕ್ಕೆ, ಪಾತ್ರೆ ತೊಳಿಲಿಕ್ಕೆ, ಬಟ್ಟೆ ಒಗಿಲಿಕ್ಕೆ ಎಲ್ಲ ಕೃಷ್ಣ.
ಹ್ಮ್ ಹ್ಮ್ ಎಲ್ಲರನ್ನು ಚಾಕ್ರಿಗೆಲ್ಲ ಕೃಷ್ಣನನ್ನೇ ಇಟ್ಟುಕೊಳ್ತೇನೆ.
ಆದ್ರೆ ಸುಖಕ್ಕೆ
ಆದರೆ ಭೂರಮಣನ ಸುತೆಯು ನಾನು.
ಹೌದು, ಕಷ್ಟಕ್ಕೆಲ್ಲ ಕೃಷ್ಣ, ಸುಖಕ್ಕೆ ಯಾವ ಕೃಷ್ಣ?
ಹಾ ಹಾ ಸುಖಕ್ಕೆ ನಾನೇ ಭಾಮೆ ಮಾತ್ರ.
ಛೇ, ಈ ಕೃಷ್ಣನೇ ಆಗಬೇಕು.
ಸುಖ ಕೃಷ್ಣನಿಗೆ ಸುಖ ಇಲ್ಲ. ಎಂತದಕ್ಕೆ?
ನೋಡು, ಬಂದ ನನ್ನ ಸ್ಥಿತಿ ಏನಾಗಿದೆ ಅಂತ.
ಹಾ ಹ್ಮ್ ಹ್ಮ್ ಹ್ಮ್
ಮಾರನ ಉಪಟಳ, ಮನ್ಮಥ ಪಂಚ ಸಾಯಕಗಳನ್ನ ನನ್ನ ಮೇಲೆ ಪ್ರಯೋಗಿಸುತ್ತಾ ಇದ್ದಾನೆ.
ಹಾ
ಮಾರನ ಹತಿಯನ್ನ ಉರಿಯನ್ನ ತಾಳುವುದಕ್ಕಾಗದೆ ಬಂದಿದ್ದೇನೆ ಸತ್ಯಭಾಮ.
ಇದಕ್ಕೆಲ್ಲ ಏನು ಕೊರತೆ ಇಲ್ಲ. ನಾನು ಅದಕ್ಕೆ ಬೇಕಾದಾಗ ಒದಗುವವಳಲ್ಲ.
ಇದು ನೀನು ಒದಗದೆ ಹೋದ್ರೆ ನನಗೆ ಬಹಳ ಕಷ್ಟ ಆಗುತ್ತದೆ.
ಎಂತದ್ದು? ಹಾ ನಿಮಗೆ ಕಷ್ಟ ಆಗ್ತದೆ, ನನಗೆ ಇಷ್ಟ ಆಗ್ತದೆ ಬೇಡವಾ?
ನಾನು ಇಷ್ಟದಿಂದಲೇ ಬಂದದ್ದಲ್ವ ನಿನ್ನ ಬಳಿಗೆ.
ಸುಮ್ಮನೆ ಅದಕ್ಕೆ
ಒಮ್ಮೆ ಮನಸ್ಸು ಮಾಡಿ ನನ್ನ ಆಸೆಗಳನ್ನ ಪೂರೈಸಬಾರದೇನೆ ಬಾಮ?
ಮನಸ್ಸು ಮಾಡುದಲ್ಲ, ಮನಸ್ಸು ಮೂಡುದು. ಇಷ್ಟು ಉರಿ ಸೆಕೆ ಕರ್ಮ ಮತ್ತೆ ಮತ್ತೆ ಹತ್ರ ಬರ್ತದೆ. ಚಳಿ ಇದ್ದಾಗ ಅವಳಿದ್ದಾಳೆ ಹೋಗಿ, ಬೇರೆ ಹೊತ್ತಲ್ಲೆಲ್ಲ ನನ್ನ ಹತ್ರ ಬನ್ನಿ ನೀವು.
ನನಗೆ ಉರಿ ಅಂತ ಅನಿಸುವುದೇ ಇಲ್ಲ.
ಹಾ ಅದೌದು, ಅದು ಅದು ಮುಟ್ಟಬೇಡಿ, ಅದು ಉರಿಯಲ್ಲ. ಆಹಾ, ಬೇಸಿಗೆಯ ಕಾಲದಲ್ಲಿ ಉರಿಯ ಕಾಲದಲ್ಲಿ ತಂಪಿನ ಅನುಭವ, ಚಳಿಯ ಕಾಲದಲ್ಲಿ ಬೆಚ್ಚನೆಯ ಅನುಭವ ಕೊಡುವಂಥದ್ದು ಮೂರೇ ಮೂರು.
ಹ್ಮ್ ಹ್ಮ್
ಒಂದು ಹೊಳೆಯ ನೀರು, ಹೊಳೆಯ ನೀರು ಬೇಸಿಗೆಗಾಲದಲ್ಲಿ ತಂಪು, ಮಳೆಗಾಲದಲ್ಲಿ ಸ್ವಲ್ಪ ಬೆಚ್ಚ ಬೆಚ್ಚನೆ ಇರ್ತದೆ, ಅದು ಸ್ನಾನ ಮಾಡಿದವರು ಗೊತ್ತಿರ್ತದೆ.
ಹ್ಮ್ ಹೌದು ಹೌದೌದು. ಹ್ಮ್ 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 ಸ್ನಾನ ಮಾಡಿದವರಿಗೆ ಗೊತ್ತು ಹೇಳಿದೆಯಲ್ಲ.
ಇನ್ನೊಂದು ಹುಲ್ಲಿನ ಮಾಡು, ಹುಲ್ಲಿನ ಎಂತ ಅದು ನಾ ಮಾಡಿದ್ದೇನೆ. ನೀವು ನಿಮ್ಮ ಹಾಗೆ ಗೊಲ್ಲ ಅಲ್ಲ, ಗೊಲ್ಲತಿ ಅಲ್ಲ ನಾನು, ಗೊತ್ತಾಯ್ತಲ್ಲ?
ಸರಿ,
ನೀವು ದನ ಮೇಯಿಸಿಕೊಂಡಿದ್ದವರಲ್ವಾ?
ಹೌದು.
ಏ
ನೋಡು ನೋಡು, ಸಗಣಿ ವಾಸನೆ ಬರ್ತದೆ ನೋಡು.
ಅದು ಅದು ಹೇಳಲಿಕ್ಕಿಲ್ಲ, ಅದು ಕೆಲವರು ಇರ್ತದೆ ಒಳಗಿಂದ, ಹೌದಾ?
ಹಾ
ಆಮೇಲೆ ಹುಲ್ಲಿನ ಮಾಡು, ಹುಲ್ಲಿನ ಮನೆಯಲ್ಲಿ ಇರುವಂತ ವಾಸ ಮಾಡಿದವರಿಗೆ ಗೊತ್ತಿರ್ತದೆ.
ಹ್ಮ್
ಮನೆಯ ಮಾಡು ಬೇಚ ಬೇಸಿಗೆ ಕಾಲದಲ್ಲಿ ತಂಪು, ಮಳೆಗಾಲದಲ್ಲಿ ಬೆಚ್ಚನೆ ಅನುಭವ.
ಹ್ಮ್ ಹೌದು.
ಇನ್ನೊಂದು ಸದಾ ಬಿಸಿ ಬಿಸಿ ಇದ್ದಂತಹ ಕಾಲದಲ್ಲಿ ತಂಪು, ತಂಪಿನ ಕಾಲದಲ್ಲಿ ಬೆಚ್ಚನೆ ಅನುಭವ ಕೊಡುವಂಥದ್ದು ಯಾವುದಿಲ್ಲ.
ಏನು? ಹಾ, ಯಾವುದು
ಎಲ್ಲ ಗೊತ್ತುಂಟು, ಪುನಃ ಯಾವುದು ಕೇಳುವುದು? ಮತ್ತೆ ಗೊತ್ತಿಲ್ಲದೆ ಹತ್ತಿರ ಬಂದ ಎಂತದಕ್ಕೆ?
ಅದು?
ಹೆಣ್ಣು ಗಂಡುಗಳ ಅಪ್ಪುಗೆ.
ಮತ್ತೆ ಗೊತ್ತಿದ್ದವಳು ನೀನು, ಮತ್ತೆ ಸರಿಯಾಗಿ ಸ್ಪಂದನೆ ಕೊಡದೇ ಇದ್ರೆ ಹೇಗೆ?
ಹಾ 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 ಸ್ಪಂದನೆ ಎಂತದಲ್ಲ, ನೀವು ಹೋಗ್ತೀರ ಹೇಳು, ನನಗೆ ನನಗೆ ಮನಸ್ಸಿಲ್ಲ.
ನಾ ಹೋಗ್ಲಿಕ್ಕೆ ಬಂದದ್ದಲ್ಲ, ನನಗ್ ಮನಸ್ಸುಂಟು, ನನಗ್ ಮನಸ್ಸಿದ್ದೇ ಬಂದದ್ದು.
ಎಂತದು? ನನ್ನ ಯೋಗ್ಯತೆಗೆ ನೀವಲ್ಲ ಅಂತ ಹೇಳಿದ್ದು.
ಏನ್ ಮಾಡುವ?
ಮತ್ತೆ ಎಂತದು?
ಗುಣ ಮದ ಸಂಘದಲ್ಲಿ ತಾಪಸರು ತಪದೊಳಗೆ ಪಡೆಯ ದುಷ್ಟರ ನಾರ ಶ್ರೀಪತಿಯ ನೂಕಿದಳು ವಿನಯದಿಂದ ಭುಜಾಕ್ಷಿ ಕಾಲ ಮಹಿಮೆಯಂತೆ.
ಉಟ್ಟ ಸೀರೆಯ ಬೆಲೆ ಎಷ್ಟು ಗೊತ್ತುಂಟ ನಿಮಗೆ?
ಎಷ್ಟು
ಹಾಕಿಕೊಂಡ ಕುಪ್ಪಸ ಬೇರೆ ಹೆಣ್ಮಕ್ಳಲ್ಲಿ ಉಂಟ ಇಂಥದ್ದೆಲ್ಲ ಉಂಟಾ?
ಹೊಸ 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 ಕೊಡುಗೆ ಎಲ್ಲ ನೀನೇ ಕೊಡುದಲ್ವ?
ಹೊಸ
ನೀ ಒಂದೊಂದು ಮಾಡಾಕುದು ಮಾರೈತಿ, ಬಾಕಿದವ್ರಿಗೆ ಸಮಸ್ಯೆ ಸ್ವಲ್ಪ ಅಲ್ಲ. ಅವರು ಮಾಡ್ಕೊಂಡಿದ್ದಾರೆ ನಮ್ಮ ಕತೆ.
ಹೌದಪ್ಪ, ಹೌದಪ್ಪ. ಉಳಿದ ನಿಮ್ಮ ಹೆಂಡತಿಯರು ಇಲ್ಲ ಅಂತ ಹೇಳೋದಕ್ಕೆ ನಾನು ಹಾಗೆ ಇರ್ಬೇಕಾ? ನಾನು ಬಿಚ್ಚುಗತ್ತಿ ಗೌರವನಾಗಿರ್ಬೇಕಾ?
ಅಲ್ಲಿ ನಿನ್ನತ್ರ ನಿನ್ನ ಹತ್ರ ಉಂಟು ಮಾರೈತಿ, ಎಷ್ಟು ಮಾಡಿಸ್ಕೊಳ್ತೀಯ?
ಇಂಥ ಒಂದು ಅಂತ ಬೆಲೆ ಬಾಳ ಚಿನ್ನದ ಅಚ್ಚುಗಳುಳ್ಳಂತ ಸೀರೆಯನ್ನು ಹಾಳು ಮಾಡ್ಲಿಕ್ಕೆ ಬರೋದು ನೀವು ಹತ್ರ ಹತ್ರ ಮುಟ್ಟಬೇಡಿ.
ಚಿನ್ನ ಹಾಳಾಗುದಿಲ್ಲಲ್ಲ ಬಂಗಾರ.
ಚಿನ್ನ ಚಿನ್ನದ ಗಟ್ಟಿ ಹಾಳಾಗುದಿಲ್ಲ, ಗೊತ್ತಾಯ್ತಲ್ಲ? ಅದು ಮೆತ್ತನೆಯ ಕೂದಲಿನಂತ ಎಳೆಗಳಿಂದ ಮಾಡಿದಂತ ಬಟ್ಟೆ ಅದು, ಗೊತ್ತಾಯ್ತಲ್ಲ? ಇದ್ರ ಬೆಲೆ ಎಷ್ಟು ಗೊತ್ತು ನಿಮಗೆ? ಮುಟ್ಲಿಕ್ಕೆ ಬರ್ತಾರೆ ಮತ್ತೆ. ಇದ್ದುಕೊಳ್ಳಿ ಅಲ್ಲಿ, ಒಳಗೆ ಬಂದ್ರೆ ಜಾಗ್ರತೆ. ಸಾವಿರ ಕೃಷ್ಣರ ಕೊಂಬೆ. ಆ
ವ್ಯಾಪಿಸಿತು ಮದ ಬೀಜದ ಮಾಯೆ, ವ್ಯಾಪಿಸಿತು ಮದ ಬೀಜದ ಮಾಯೆ, ಭಾವಕ್ಕೆ ಗಿನ್ನಾಪದಂಗಳ ಸೃಜಿಸಿ ಮಹಿಮೆ ತೋರುವೆನೆನ್ನುತ್ತ, ಭಾವಕ್ಕೆ ಗಿನ್ನಾಪದಂಗಳ ಸೃಜಿಸಿ ಮಹಿಮೆ ತೋರುವೆನೆನ್ನುತ್ತ, ಗೋಪಕುಲವರ ರತುನ ಯೋಚಿಸಿದ ನದ್ಭುತವ ನಸು ನಗುತ್ತ, ಗೋಪಕುಲವರ ರತುನ ಯೋಚಿಸಿದ ನದ್ಭುತವ ನಸು ನಗುತ್ತ.
ನಾನು ಬಾಮೆ ಹತ್ರ ಇಷ್ಟು ಒಳ್ಳೆ ರಾಗ ಕೇಳಿದ್ದೇನೆ, ಒಂದು ಅನುರಾಗ ಆದ್ರೂ ತೋರಿಸುವಂತ ಹೇಳಿದ್ರೆ ಛೇ, ಮುಖ ತಿರುಗಿಸಿ ಹೋಗೇ ಬಿಟ್ಲಲ್ಲ.
ಆಯ್ತಲ್ಲ ಮಂಗಳಾರತಿ.
ನೋಡಿ ನಿಮ್ಗೊಂದು ಸಂತೋಷ ಆಯ್ತಲ್ಲ. ಅದು ಅವ್ರ ಮನೇಲಿ ಅದೇ ಸಮಸ್ಯೆ ಆದ್ರೆ ಬಾಕಿದ್ದವ್ರ ಸಮಸ್ಯೆ ನೋಡು ನೆಗಡು ನಗಾಡು.
ನಮ್ಮ ಸಮಸ್ಯೆ ಏನೇ ಇರಲಿ ಉಳಿದವರಿಗೆ ಸಂತೋಷ ಕೊಡ್ಬೇಕು.
ಹಾ, ಬಾಕಿ ಹೆಣ್ಣು ಮಕ್ಕಳಿಗಿಂತ ಸತ್ಯಭಾಮಿ ನಿಜವಾಗಿಯೂ ಭಿನ್ನ ಭಿನ್ನ ಹೌದೇ ಹೌದು.
ಒಂದು ಹೌದು ಹೌದು.
ಯಾಕೆ ಸ್ವಾಮಿ ಮಾತು ಮಾತಿಗೂ ಗಲಾಟೆಗೆ ಬರುವುದು, ಬೈತಲೇ ಇರುವುದು?
ಹ್ಮ್ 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 ಹೀಗಾಗಿರ್ಬೋದೇ?
ಹ್ಮ್
ನಿಮ್ಮ ಮಾತು ಕಡಿಮೆ ಆಗಿ ಅವರ ಮಾತು ಜಾಸ್ತಿ ಆಗಿರ್ಬೋದೇ?
ಅಲ್ಲ, ಅವಳು ಹೆಚ್ಚು ಮಾತಾಡ್ತಾಳಂತಲೇ ನಾ ಕಡಿಮೆ ಮಾತಾಡುವುದು.
ಅರೆ
ಒಂದು ಸಮತೋಲನ ಬೇಕಾ ಬೇಡುವ?
ಹಾ ಹಾ
ಹೆಂಡತಿ ಆದವಳು ಬಹಳ ಮಾತಾಡುವಾಗ ಗಂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು.
ಹಾ ಹಾ
ಆವಾಗ ಸಂಸಾರದಲ್ಲಿ ಏನಾದ್ರೂ ಸ್ವಲ್ಪ ಸಾರ ಉಳಿತದೆ.
ಹೋ
ಗಂಡನು ಬಾಯಿ ಬಿಟ್ಟ ಸಂಸಾರ ಎನ್ನುವುದು ಸಸಾರ ಆಗಿ ಹೋಗ್ತದೆ.
ಇದು ಮಾತಾಡ್ಲಿಕ್ಕೆ ಕಷ್ಟ ಆಗಿಲ್ಲ, ಕಷ್ಟ ಆಗಿಲ್ಲ.
ಆ? ಅಷ್ಟಾಗಿ ಅಲ್ಲದೆ ಇದ್ರು ಆಯ್ತಲ್ಲ ಮಂಗಳಾರತಿ.
ಹ್ಮ್ ಹ್ಮ್
ಮರ್ಯಾದೆ ಹೋಯ್ತು, ಮರ್ಯಾದೆ ತೆಗೆದ್ಲು ಸತ್ಯಭಾಮ. ಯಾಕೆ ಹೀಗೆ ಮಾಡಿದ್ಲು?
ಹ್ಮ್
ಆವತ್ತು ದುಷ್ಟನಾದಂತಹ ನರಕಾಸುರನನ್ನ ವಧು ವಧಿಸುವುದಕ್ಕಾಗಿ ನಾನಿವಳನ್ನ ಸ್ವರ್ಗಲೋಕಕ್ಕೆ ಕರ್ಕೊಂಡು ಹೋಗಿದ್ದೆ.
ಹ್ಮ್ ಹ್ಮ್
ನನ್ನ ಕಾರ್ಯಕ್ಕೆ ಅನುಕೂಲವಾಗಿ ಬರಲಿ, ಇವಳಿಂದಲೂ ಲೋಕ ಕಲ್ಯಾಣಕ್ಕೊಂದು ದಾರಿ ಆಗ್ಲಿ ಅಂತ ನಾನಿವಳನ್ನ ಬಳಸಿಕೊಂಡದ್ದು ಅಂತ ಹೇಳಿದ್ರೆ ಇವಳ ಅಹಂಕಾರವನ್ನ ಹೆಚ್ಚಿಸುವುದಕ್ಕೆ ಒಂದು ಕಾರಣ ಆದ ಹಾಗಾಯ್ತಷ್ಟೇ.
ಹಾ ಹಾ ಹ್ಮ್ ಹ್ಮ್
ಅಹಂಕಾರ ತುಂಬಿದ ಅವಳ ತಲೆ ನನ್ನ ಕಾಲ ಬುಡಕ್ಕೆ ಬರಬೇ ಬರಬೇಕಲ್ಲ, ಏನು ಮಾಡ್ಲಿ?
ಹ್ಮ್
ಅಹಂಕಾರ ಇರಬೇಕು ಕೇವಲ ಅಲಂಕಾರಕ್ಕೆ ಮಾತ್ರ.
ಹ್ಮ್ ಹ್ಮ್
ಅದುವೇ ದುರಹಂಕಾರ ಆಯ್ತು ಅಂತಾದ್ರೆ ಅವನ ಅವನತಿಗೆ ಅವರೇ ಕಾರಣರಾಗಿ ಹೋಗ್ತಾರೆ.
ಹ್ಮ್
ಸರಿ, ಇವಳ ಅಹಂಕಾರವನ್ನ ಮರ್ದಿಸುವುದಕ್ಕಾಗಿ ಏನಾದರೂ ಒಂದು ನಾಟಕವನ್ನು ನಾವು ಮಾಡಲೇಬೇಕು.
ಹಾ ಹಾ.
ನೋಡೋಣ, ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀನಿ.